ಹಲೋ ವೀಕ್ಷಕರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ನೋಡ್ರಿ, ಇವತ್ತು ಗಣಪತಿನ ವಿಸರ್ಜನೆ ಮಾಡೋ ದಿನ. ನಮ್ಮ ಏರಿಯಾದಲ್ಲಿ, ನಮ್ಮ ಓಣಿಲಿ ನಾವು ಗಣಪತಿ ಕೂರಿಸಿದ್ದೀವಿ ಅಂತ ಹಿಂದೆ ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಈಗ 5 ದಿನ ಆಗಿದೆ ಗಣಪತಿನ ಇಟ್ಟು. ಈ 5ನೇ ದಿನ ನಾವು ಗಣಪತಿನ ವಿಸರ್ಜನೆ ಮಾಡ್ತೀವಿ ಸಾಯಂಕಾಲ. ಅದಕ್ಕೋಸ್ಕರ ಇಲ್ಲಿ ಮಧ್ಯಾಹ್ನ ನಮ್ಮ ಓಣಿಲಿರೋ ಮಂದಿಗೆಲ್ಲ ಊಟ ಕೊಡಬೇಕು ಅಂತ ನಮ್ಮ ಏರಿಯಾದ ಹುಡುಗರು ಊಟಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದರು, ಅಡುಗೆ ಮಾಡ್ಕೊಳ್ತಾ ಇದ್ದರು. ಅಡುಗೆ ಮಾಡೋರು ಕರೆಸಿದ್ರು, ಒಂದು ಹುಡುಗ ಬಂದಿದ್ದರು. ಅವರು ರೈಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರು, ಪಲಾವ್ ರೈಸು. ಮತ್ತು ಅದಕ್ಕೆ ಬೇಕಾಗಿರೋಂಥದ್ದು ಸಿದ್ಧತೆನೆಲ್ಲ ನಾವು ಓಣೆಯಲ್ಲಿರೋ ಹೆಣ್ಮಕ್ಳು ಸೇರಿ ರೆಡಿ ಮಾಡಿಕೊಡ್ತಿದ್ವಿ. ಹಾಗೆ ತರಕಾರಿಗಳನ್ನು ಸಹ ಕಟ್ ಮಾಡಿ ಕೊಟ್ಟಿದ್ವಿ. ಈಗ ಇಲ್ಲಿ ನೋಡ್ರಿ, ಅಕ್ಕನವರು ಟಮಾಟಿನ ಕಟ್ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಇದಕ್ಕೆ ಬೇಕಾದಂಥ ತರಕಾರಿಗಳನ್ನು ಕಟ್ ಮಾಡಿ ಕೊಟ್ಟಿದ್ದಾರೆ. ಅಲ್ಲಿ ಒಗ್ಗರಣೆನೂ ಚಲುವಾಗಿದೆ ಪಲಾವಿಗೆ. ಆಲ್ಮೋಸ್ಟ್ ಎಲ್ಲ ತರಕಾರಿನೂ ಹಾಕಿದ್ದಾರೆ ಅವರು, ಒಗ್ಗರಣೆನೂ ರೆಡಿ ಮಾಡ್ಕೊಂಡಿದ್ದಾರೆ. ಹಾಗೆ ಟಮಾಟಿ ಒಂದು ಬಾಕಿ ಇತ್ತು, ಟಮಾಟಿ ಇನ್ನೂ ಕಟ್ ಮಾಡ್ತಾ ಇದ್ದಾರೆ. ಈ ಟಮಾಟಿ ಕಟ್ ಮಾಡಿದ ಮೇಲೆ ಟಮಾಟಿನೂ ಹಾಕ್ತಾರೆ. ಇಲ್ಲಿ ನೋಡ್ರಿ, ಇದೇ ಪಾತ್ರೆಯಲ್ಲಿ ಪಲಾವ್ಗೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ನೋಡಿ, ಆಲ್ಮೋಸ್ಟ್ ಎಲ್ಲ ತರಕಾರಿನೂ, ಮಸಾಲೆ ದಿನಸುನು, ಎಣ್ಣೆ ಎಲ್ಲದನ್ನು ಹಾಕ್ಬಿಟ್ಟಿದ್ದಾರೆ. ಇನ್ನೇನು ಟಮಾಟಿ ಒಂದು ಹಾಕೋದಿತ್ತು. ನಾನು ಅವಾಗ ಹೋದೆ, ಅವಾಗ ವಿಡಿಯೋ ಮಾಡಿಕೊಂಡೆ. ನನಗೆ ಮೊದಲೇ ಗೊತ್ತಾಗಲಿಲ್ಲ ಜಲ್ದಿ ಹೋಗಬೇಕು ಅಂದರೆ ಮನೇಲಿ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ನಾನು ಹೋಗೋಕ್ಕಾಗಲಿಲ್ಲ. ನೋಡಿರಿ, ಈಗ ನಮ್ಮ ಹುಡುಗರು ಟಮಾಟೆನ ತೊಗೊಂಡು ಬಂದರು. ಈಗ ನೋಡಿರಿ, ಟಮಾಟೆನೂ ಆ ಪಾತ್ರೆಗೆ ಹಾಕಿ ಎಲ್ಲ ಮಿಕ್ಸ್ ಮಾಡ್ತಾರೆ. ಈಗೆಲ್ಲ ತರಕಾರಿನೂ ಕಟ್ ಮಾಡಿದ್ದಾಯಿತು. ಈಗ ಏನೂ ತರಕಾರಿ ಇಲ್ಲ ಈಗ ಕಟ್ ಮಾಡೋದು, ಎಲ್ಲ ತರಕಾರಿ ಹಾಕಾಯಿತು. ಈಗ ನೋಡಿರಿ, ಒಂದು ಸರ್ತಿ ಎಲ್ಲ ಚೆನ್ನಾಗಿ ಕಲಿಸ್ತಾ ಇದ್ದೇನೆ. ಕಲಿಸ್ಬಿಟ್ಟು ನೋಡಿರಿ ಎಲ್ಲ ಹೆಂಗಾಗಿದೆ ಅಂತ ತೋರಿಸ್ತೀನಿ ನಿಮಗೆ. ಈಗ ನೋಡಿರಿ, ಮಸಾಲೆನೂ ಹಾಕ್ತಾ ಇದ್ದೇನೆ. ಈಗ ಧನಿಯಾ ಮಸಾಲೆ ಹಾಕ್ತಿರ್ಬೋದು, ಧನಿಯಾ ಪೌಡ್ರ್ ಹಾಕಿದ್ದಾನೆ. ಅದಾಗೆ ಕಲಿಸ್ತಾ ಇದ್ದಾನೆ ನೋಡಿರಿ. ನೋಡಿರಿ ಹೆಂಗೆ ಕೆಂಪಗಾಗ್ಬಿಟ್ಟೈತೆ. ಇದರಲ್ಲಿ ಕ್ಯಾರೆಟು, ಬೀಟ್ರೂಟು, ಬೀನ್ಸು ಮತ್ತು ಹಸಿಮೆಣ್ಸಿನ್ಕಾಯಿ, ಎಣ್ಣೆ ಮತ್ತು ಮಸಾಲೆ ಪದಾರ್ಥ, ಪಲಾವಿಗೆ ಬೇಕಾದಂಥ ಮಸಾಲೆ ಪದಾರ್ಥಗಳು ಮತ್ತು ಟೊಮೆಟೊ, ಈರುಳ್ಳಿ, ಇಷ್ಟು ಪದಾರ್ಥಗಳನ್ನು ಹಾಕಿದ್ದಾರೆ. ಈಗ ನೋಡಿರಿ, ಇನ್ನೊಂದು ಮಸಾಲೆ, ಸಾಂಬಾರು ಮಸಾಲೆ ಅಂತಿದ್ದು. ಈ ಸಾಂಬಾರು ಮಸಾಲೆ ಪೌಡ್ರನ್ನ ಹಾಕ್ತಿದ್ದ ಅವನು. ಹಾಕಿದ ಮೇಲೆ ಒಂದು ಸ್ವಲ್ಪ ಕಲಿಸ್ಕೊಳ್ತಾನೆ ನೋಡಿರಿ. ಈಗ ನೋಡಿರಿ, ಅಚ್ಚ ಖಾರದ ಪುಡಿನೂ ಹಾಕ್ತಾ ಇದ್ದಾನೆ ಆತ. ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಹಾಕಿದ್ದಾರೆ.
ಅದಕ್ಕೋಸ್ಕರ ಮತ್ತೆ ಒಣ ಖಾರನೂ ಕೂಡ ಇವರು ಹಾಕ್ಕೊಳ್ತಾ ಇದ್ದಾರೆ. ಹಸಿಮೆಣ್ಸಿನ್ಕಾಯಿ ಯಾಕೆ ಹಾಕಿದ್ದಾರೆ ಅಂದರೆ ಅದು ಸ್ವಲ್ಪ ಟೇಸ್ಟಿಗಿರಲಿ ಅಂತ ಹಾಗೆ ಹಾಕಿದ್ದಾರೆ. ಆದರೆ ಇವ್ರು ಮಾಡ್ತಾ ಇರೋದು ಒಣ ಖಾರದ್ದೇ ಪಲಾವು. ಕೆಲವೊಬ್ಬರು ಪಲಾವಿಗೆ ಒಣ ಖಾರ ಹಾಕೋದಿಲ್ಲ, ಹಸಿಮೆಣ್ಸಿನ್ಕಾಯಿ ಹಾಕಿಬಿಡ್ತಾರೆ, ವೈಟ್ ಪಲಾವ್ ಆಗುತ್ತೆ. ಆದರೆ ಇವರು ಒಣ ಖಾರ ಹಾಕಿದ್ದಾರೆ. ಒಣ ಖಾರ ಹಾಕೋದ್ರಿಂದ ಸ್ವಲ್ಪ ಕಲರ್ಫುಲ್ ಆಗಿರುತ್ತೆ ಇದು ಪಲಾವು. ನೋಡ್ರಿ, ಎಲ್ಲ ಈ ರೀತಿಯಾಗಿ ನಮ್ಮ ಪಲಾವಿದ್ದು ಒಗ್ಗರಣೆ ರೆಡಿಯಾಗಿದೆ. ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ ನೋಡ್ರಿ. ಎಲ್ಲದೂ ಪಲ್ಯ ಕುದ್ಬಿಟ್ಟು ಎಣ್ಣೆ ಬಿಟ್ಕೊಂಡಿದೆ. ಈ ರೀತಿ ಎಣ್ಣೆ ಬಿಟ್ಟರೆ ತುಂಬಾ ರುಚಿಯಾಗುತ್ತೆ ಪಲಾವು. ಇನ್ನೂ ಸ್ವಲ್ಪ ಖಾರ ಹಾಕ್ಕೊಂಡ ಅವನು, ಅದಿಷ್ಟಕ್ಕೂ ಖಾರ ಕಡಿಮೆ ಆಗುತ್ತೆ ಅಂತ ಇನ್ನೂ ಸ್ವಲ್ಪ ಖಾರ ಹಾಕ್ಕೊಂಡ. ಇಲ್ಲಿ ನೋಡ್ರಿ ಹೇಗೆ ಎಣ್ಣೆ ಕಾಣಿಸ್ತಾ ಇದೆ ನೋಡ್ರಿ, ಹೇಗೆ ಎಣ್ಣೆ ಬಿಟ್ಕೊಂಡಿದೆ ಪಲಾವು. ಮಾಡೋತ್ನಲ್ಲಿ ಇಷ್ಟು ಗಮ್ಮಂತ ಸುವಾಸನೆ ಬರ್ತಾಯಿತ್ತು. ಈ ಪಲಾವ್ ಯಾವಾಗ ಮುಗೀತು, ಯಾವಾಗ ತಿಂದನು ಅನ್ನೋ ಹಾಗೆ ಅನಿಸಿತ್ತು ಎಲ್ರಿಗೂ. ಈಗ ನೋಡ್ರಿ ನೀರು ಹಾಕ್ಕೊಂಡ್ರು. ಈಗ ನೀರು ಹಾಕ್ಕೊಂಡು ಉರಿ ಸ್ವಲ್ಪ ಜೋರು ಮಾಡಿಕೊಂಡ್ರು. ನೀರು ಬೇಗ ಬೇಗನೆ ಕುದಿಬೇಕು, ಯಾಕಂದರೆ ದೊಡ್ಡ ಪ್ರಮಾಣದಲ್ಲಿ ಆಗುತ್ತೆ ಇದು, ಹಾಗಾಗಿ ಲೇಟ್ ಆಗುತ್ತೆ ಅಂತ ಉರಿ ಜೋರಿಟ್ಟರು. ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಡ್ರು. ಈಗ ನೋಡ್ರಿ ನೀರೆಲ್ಲ ಕುದಿ ಬಂದಿದೆ. ಈ ರುಚಿ ನೋಡಿದರು ಉಪ್ಪು ಕಡಿಮೆ ಅನ್ನಿಸ್ತು, ಹಾಗಾಗಿ ಇನ್ನೊಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡ್ರು. ಈಗ ನೋಡ್ರಿ ಅಕ್ಕಿನೂ ಹಾಕ್ಕೊಳ್ತಾ ಇದ್ದಾನೆ ಅವನು. ಈ ಅಕ್ಕಿನ ಒಂದು 2-3 ಸರ್ತಿ ತೊಳೆದು ಬಿಟ್ಟು ಮುಂಚಿತವಾಗಿ ನೆನೆಸಿಟ್ಕೊಂಡಿದ್ರು ಅವರು. ಎರಡು ಸರ್ತಿ ಅಕ್ಕಿನ ತೊಳೆದುಬಿಟ್ಟು ಮೇಲಿನ ನೀರೆಲ್ಲ ಚೆಲ್ಲಿ ಮತ್ತೆ ನೀರು ಹಾಕಿ ನೆನೆಸಿಟ್ಕೊಂಡಿದ್ರು. ನೆನೆಸಿಬಿಟ್ಟೆ ಅಕ್ಕಿನ ಹಾಕ್ತಾ ಇದ್ದಾರೆ, ಡೈರೆಕ್ಟಾಗಿ ಅಕ್ಕಿನ ಹಾಕ್ತಾ ಇಲ್ಲ. ಟೋಟಲ್ ಇದು ಬಂದ್ಬಿಟ್ಟು 25 kg rice, 25 kgನೂ ಅಕ್ಕಿನೂ ನಾವು ನೆನೆಸಿಟ್ಟಿದ್ದಾರೆ. ಅಲ್ಲಿ ಇನ್ನೊಂದು ಟಬ್ನಲ್ಲಿ ತೊಗೊಂಡು ಬರ್ತಾ ಇದ್ದಾರೆ. ಈಗ ಒಂದು ಟಬ್ ಹಾಕಿದ್ದಾರೆ, ಈಗ ಇನ್ನೊಂದು ಟಬ್ಬಲ್ಲಿ ಅಕ್ಕಿ ಇದೆ. ಹುಡುಗರು ನೋಡ್ರಿ ಅಲ್ಲಿ ಎಷ್ಟು ಹರಸಾಹಸ ಮಾಡಿಕೊಂಡು ಹುಡುಗರು ಟಬ್ಬಲ್ಲಿ ಅಕ್ಕಿ ತೊಗೊಂಡು ಬಂದರು. ನೋಡ್ರಿ ಎಷ್ಟು ಸಣ್ಣ ಸಣ್ಣ ಮಕ್ಕಳಿದಾವಂತ. ನೋಡ್ರಿ ಎಷ್ಟು ಸಣ್ಣವಿದ್ರೂ ಎಷ್ಟು ಚಂದ ಮಾಡಾಕತ್ತಾರ ಎಲ್ಲ ಸೇರಿ. ಯಾರೂ ಒಲ್ಲೆ ಅನ್ನಂಗಿಲ್ರಿ, ಎಲ್ಲರೂ ಮಾಡಾಕತ್ತಾರ. ನೋಡ್ರಿ ಅಲ್ಲಿ ಎಲ್ಲ ಮಾಡೋಕೆ ಎಷ್ಟು ಸಹಾಯ ಮಾಡಾಕತ್ತಾರ ನೋಡ್ರಿ. ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಿ ದಯವಿಟ್ಟು ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ, ಅವರಿಗೂ ಸ್ವಲ್ಪ ವಿಡಿಯೋನ ನೋಡಿ ಅಂತ ಹೇಳಿ ನನಗೆ ತುಂಬಾ ಸಹಾಯ ಆಗುತ್ತೆ. ಈ ಯಾರ್ಯಾರು ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೋ ಅದರಿಂದ ನನಗೆ ತುಂಬ ಹೆಲ್ಪ್ ಆಗುತ್ತೆ. ದಯವಿಟ್ಟು ನಿಮ್ಮ ರಿಲೇಟಿವ್ಸ್ಗೆ, ಫ್ರೆಂಡ್ಸ್ಗೆ ಎಲ್ರಿಗೂ ಹೇಳಿ. ಹಾಗೆ ನೋಡಿ ಎಲ್ಲ ಅಕ್ಕಿನೂ ಹಾಕಾಯಿತು. ಇದರಲ್ಲಿ ಒಂದು ಸರ್ತಿ ಮಿಕ್ಸ್ ಮಾಡ್ತಾನೆ ನೋಡಿರಿ. 25 kg ಅಕ್ಕಿನೂ ಫುಲ್ ಹಾಕಾಯಿತು. ಈಗ ಚೆನ್ನಾಗಿ ಕೈ ಆಡಿಸ್ಬಿಟ್ಟು ಈ ರೀತಿ ಇದು ಕುದಿ ಬರಬೇಕು. ಇದು ಕುದಿ ಬಂದರೆ ಉರಿ ಜೋರಿಡ್ತಾರೆ ನೋಡ್ರಿ. ಇನ್ನೂ ಸ್ವಲ್ಪ ಉರಿ ಜೋರಿಟ್ಟು ಒಂದು ಪ್ಲೇಟನ್ನು ಮುಚ್ತಾರೆ ನೋಡ್ರಿ. ಈಗ ನೋಡ್ರಿ, ಆಲ್ಮೋಸ್ಟ್ ಈಗ ಇದು ಅಕ್ಕಿ ಸ್ವಲ್ಪ ಬೆಂದಿದೆ. ಈಗ ಇನ್ನೊಂದು ಸರ್ತಿ ಕೈ ಆಡಿಸ್ತಾ ಇದ್ದಾನೆ ಅವನು. ಇನ್ನೊಂದು ಸ್ವಲ್ಪ ಬಾಕಿ ಇದೆ ಅಷ್ಟೇ ಪಲಾವು. ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ರೆಡಿ ಆಗುತ್ತೆ ನೋಡ್ರಿ. ಇವಾಗ ಎಲ್ಲ ಇದು ಮಾಡ್ತಾ ಇದ್ದಾನೆ ಆತ. ಇದನ್ನೆಲ್ಲ ಈ ರೀತಿ ಹರಡ್ಕೊಂಡು ಈಗ ನೋಡ್ರಿ, ಈಗ ಪಲಾವಿಗೋಸ್ಕರ ಫುಡ್ ಕಲರನ್ನು ಮಿಕ್ಸ್ ಮಾಡ್ತಾ ಇದ್ದಾರೆ ಇವರು. ಈಗ ನೋಡ್ರಿ, ಗ್ರೀನ್ ಕಲರ್ ಫುಡ್ ಕಲರ್ ಇದು. ಈ ಕಲರನ್ನು ಹಾಕ್ತಾರೆ ನೋಡ್ರಿ ಇವಾಗ. ಸ್ವಲ್ಪ ಎಲ್ಲ ಕಡೆ ಈ ರೀತಿ ಇಟ್ಕೊಂಡ್ಬಿಟ್ಟು ಕಲರನ್ನು ಹಾಕ್ತಾ ಇದ್ದಾನೆ. ಗ್ರೀನ್ ಕಲರ್ ಇದು. ಈ ರೀತಿ ಎಲ್ಲ ಕಡೆ ಕಲರನ್ನು ಹಾಕ್ಕೊಂಡ್ರು. ಮತ್ತು ಹಾಗೆ ಇದರಲ್ಲಿ ಇನ್ನೊಂದು ಕಲರ್ ಇದ್ದರೂ ಚೆನ್ನಾಗಿರುತ್ತೆ ಅನಿಸಿತ್ತು. ಅದಕ್ಕೋಸ್ಕರ ಲೆಮನ್ ಕಲರನ್ನು ಇವರು ತಂದಿದ್ದಾರೆ. ಈ ಲೆಮನ್ ಕಲರನ್ನು ಇದೇ ರೀತಿಯೇ ಹಾಕ್ತಾ ಇದ್ದಾರೆ ಪಲಾವಿಗೆ. ನೋಡ್ರಿ ಯಾವ ರೀತಿ ಕಲರ್ ಹಾಕ್ತಾ ಇದ್ದಾರೆ. ಇವತ್ತು ನಮ್ಮ ಪಲಾವ್ ಅಂತೂ ಕಲರ್ಫುಲ್ ಆಗಿರೋ ಪಲಾವ್ ಆಗಿರುತ್ತೆ ರೀ. ಈ ರೀತಿ ಕಲರ್ಫುಲ್ ಆಗಿರೋ ಪಲಾವ್ನ ನಾವು ನೋಡೇ ಇಲ್ರಿ. ಇದೇ ಮೊದಲನೇ ಸರ್ತಿ ನಾವು ನೋಡ್ತಾ ಇರೋದು. ನೋಡ್ರಿ, ಈಗ ಎಲ್ಲ ಕಲರ್ ಹಾಕೊಂಡ್ರ ಅವರು. ಮತ್ತೀಗ ಮೇಲ್ಗಡೆ ಉಳಿದಿರ್ತಂಥ ಸಾಂಬಾರು ಪದಾರ್ಥ ಮತ್ತು ಮಸಾಲೆ ಪದಾರ್ಥ ಏನಿರುತ್ತೆ ಅದನ್ನು ಸ್ವಲ್ಪ ಮೇಲ್ಗಡೆ ಉದುರಿಸ್ಕೊಂಡ್ರು ರೀ ಅವರು. ಮೇಲ್ಗಡೆ ಈ ರೀತಿ ಹಾಕ್ತಾ ಇದ್ದಾರೆ. ಮೇಲ್ಗಡೆ ಈ ರೀತಿ ಹಾಕಿಬಿಟ್ಟು ಮತ್ತೆ ಇನ್ನೊಂದು ಸ್ವಲ್ಪ ಕಲರನ್ನು ಹಾಕ್ತಾ ಇದ್ದಾರೆ ನೋಡ್ರಿ ಅಲ್ಲಿ. ಗ್ರೀನು ಮತ್ತು ಲೆಮನ್ ಕಲರು ಈ ರೀತಿ ಕಲರ್ ಹಾಕಿಬಿಟ್ಟು ಕೊತ್ತಂಬರಿ ಸೊಪ್ಪನ್ನು ಕೂಡ ಕಟ್ ಮಾಡಿರೋದು ಹಾಕ್ತಾ ಇದ್ದಾರೆ ಇಲ್ಲಿ. ಹಾಕಿದರು, ಕೊತ್ತಂಬರಿ ಸೊಪ್ಪನ್ನು ಹಾಕಿದರು. ಈಗ ನೋಡ್ರಿ, ಇದ್ರ ಮೇಲ್ಗಡೆ ಒಂದು ನ್ಯೂಸ್ ಪೇಪರನ್ನು ಹಾಕ್ತಾ ಇದ್ದಾರೆ ಇವರು. ನ್ಯೂಸ್ ಪೇಪರ್ ಹಾಕಿದರೆ ಚೆನ್ನಾಗಿ ಹರಳ್ಕೊಳ್ಳುತ್ತೆ ಅಲ್ಲೇ ಅಂತ ನ್ಯೂಸ್ ಪೇಪರ್ ಹಾಕಿಬಿಟ್ಟು ನೋಡ್ರಿ ಎಷ್ಟು ಚೆನ್ನಾಗಿ ನ್ಯೂಸ್ ಪೇಪರ್ ಹಾಕಿದ್ದಾರೆ ಅವರು. ಈಗ ಪ್ಲೇಟನ್ನು ಮುಚ್ಚಿ ಗ್ಯಾಸ್ ಆಫ್ ಮಾಡಿಬಿಟ್ಟು ಬಿಟ್ಟು ಬಿಡ್ತಾರೆ. ಒಂದು 5 ನಿಮಿಷ ಇದು ಆಗುತ್ತೆ. ಈಗ ನೋಡ್ರಿ, 5 ನಿಮಿಷ ಆಯಿತು. ಈಗ ನೋಡ್ರಿ, ಅದು ಓಪನ್ ಮಾಡಿದ್ದಾನೆ. ಓಪನ್ ಮಾಡಿ ಒಂದು ಸರ್ತಿ ಎಲ್ಲ ಮಿಕ್ಸ್ ಮಾಡ್ತಾ ಇದ್ದಾನೆ ನೋಡ್ರಿ. ನೋಡ್ರಿ ಹ್ಯಾಗೆ ಕಲರ್ಫುಲ್ ಆಗಿದೆ ನಮ್ಮ ಪಲಾವು. ಗ್ರೀನು, ಯೆಲ್ಲೋ ಮತ್ತು ರೆಡ್ ನೋಡ್ರಿ, ಎಲ್ಲ ಮೂರು ಮಿಕ್ಸ್ ಆಗಿಬಿಟ್ಟು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನಮ್ಮ ಪಲಾವು. ಈಗಿದು ಊಟಕ್ಕೆ ರೆಡಿ ಆಗಿದೆ ಪಲಾವು. ಈಗ ನೋಡ್ರಿ, ಪ್ಲೇಟಿಗೆ ಹಾಕ್ತಾ ಇದ್ದಾರೆ ನೋಡ್ರಿ, ಪ್ಲೇಟಿಗೆ ಹಾಕ್ತಾರೆ ಪಲಾವು. ಇದು ರುಚಿ ಅಂತೂ ಒಬ್ಬ ಘಮ್ ಅಂತ ಐತೆ ನೋಡ್ರಿ ಇದು ಪಲಾವು. ನೋಡ್ರಿ, ಅಲ್ಲಿ ಪ್ಲೇಟಿಗೆ ಹಾಕಾಕತ್ತಾನ ಆತ.
ನೋಡ್ರಿ, ಪ್ಲೇಟಿಗೆ ಕೊಟ್ರು ಇಲ್ಲಿ ಹಾಕಿ ಸುಡು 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 ಪುಲಾವು. ಬಾ ಎಷ್ಟು ಸುಡ್ತೈತಂದ್ರೆ ರೀ, ಕೈಯಲ್ಲಿ ಮಕ್ಕಳಿಗೆ ಹಿಡ್ಕೊಳಕ್ಕೆ ಆಗ್ತಾ ಇಲ್ಲ. ನೋಡ್ರಿ, ಕೊಟ್ಬಿಟ್ರು. ಅಷ್ಟು ಸುಡ್ತಾ ಇದೆ ಪಾಪ, ಮಕ್ಕಳಿಗೆ ಹಿಡ್ಕೊಳಕ್ಕೆ ಆಗ್ತಾ ಇಲ್ಲ, ತುಂಬಾ ಸುಡ್ತಾ ಇದೆ. ಈಗ ತಾನೇ ಜಸ್ಟ್ ಇವಾಗ ಮಾಡಿದ್ದಷ್ಟೇ ಅದು, ಅಷ್ಟು ಬಿಸಿಯಾಗಿದೆ ನೋಡ್ರಿ. ಮತ್ತೆ ಮುಚ್ಚಿಟ್ರು. ಈಗ ಊಟಕ್ಕೆ ರೆಡಿ ಮಾಡ್ಕೊಂಡ್ರು ರೀ. ಒಂದು ಟಬ್ಬಲ್ಲಿ ಪಲಾವನ್ನ ಬಳಸ್ಕೊಂಡು ಬಂದು ನಮ್ಮ ಓಣೆಯಲ್ಲಿರೋ ಮಂದಿ ಅಂದರೆ ಹೆಣ್ಮಕ್ಳು, ಹುಡುಗರು, ಚಿಕ್ಕೋರು, ಸಣ್ಣೋರು, ದೊಡ್ಡೋರು, ವಯಸ್ಸಾದವರು ಎಲ್ಲರೂ ಸೇರಿ ಊಟಕ್ಕೆ ಕರೆದಿದ್ದಾರೆ ರೀ. ಎಲ್ಲರೂ ಊಟಕ್ಕೆ ಬಂದಿದ್ದಾರೆ ನೋಡ್ರಿ. ಊಟಕ್ಕೆ ಪಲಾವು ಮತ್ತು ಒಂದು ಜಿಲೇಬಿಯನ್ನು ಇಟ್ಟಿದ್ದಾರೆ. ಎಲ್ರಿಗೂ ಪಲಾವು ಮತ್ತು ಜಿಲೇಬಿ ಊಟಕ್ಕೆ ಇಟ್ಟಿದ್ದಾರೆ ನೋಡ್ರಿ. ನಮ್ಮ ಓಣಿಯಲ್ಲಿರೋ ಮಂದಿ ಎಲ್ಲರೂ ಬಂದು ಊಟ ಹಾಕಿಸ್ಕೊಂಡು ಎಲ್ಲರೂ ಊಟ ಮಾಡಿದರು ರೀ. ಎಲ್ಲರೂ ಊಟ ಮಾಡ್ತಾ ಇದ್ದಾರೆ ನೋಡ್ರಿ. ನೋಡ್ರಿ, ನಮ್ಮ ಓಣಿಲಿರೋ ಹೆಣ್ಮಕ್ಳು ಬಂದು ಬಂದು ಊಟ ಹಾಕಿಸ್ಕೊಂಡು ಊಟ ಮಾಡ್ತಾ ಇದ್ದಾರೆ. ಹುಡುಗರು ಬಂದಿದ್ದಾರೆ, ಎಲ್ಲರೂ ಬಂದಿದ್ದಾರೆ ನೋಡ್ರಿ ಇಲ್ಲಿ. ಈಗ ಊಟ ಸ್ಟಾರ್ಟ್ ಆಗ್ಯದ್ರಿ. ಊಟ ಸ್ಟಾರ್ಟ್ ಆಗಿಂದ ಊಟ ಎಲ್ಲರದು ಆಗಿಂದ ಊಟ ಮುಗಿದ್ ಎಲ್ಲರದು ಊಟ ಮುಗಿದ ಮೇಲೆ ಅವಾಗ ಗಣಪತಿದು ರೆಡಿ ಮಾಡ್ತಾರೆ. ಇಲ್ಲಿ ನೋಡ್ರಿ, ಈ ಓಣೆಲಿ ಊಟ ಮಾಡ್ತಾ ಇರೋ ಮಂದಿ ನೋಡ್ರಿ. ಹಾಯ್ ಹೇಳ್ತಾಳೆ ನೋಡ್ರಿ ಈಗ ಈಕಿ ವಿನುತಾ ಅಂತ ಹೇಳ್ಬಿಟ್ಟು ಹಾಯ್ ಹೇಳ್ತಾಳೆ ನೋಡ್ರಿ. ಈಗ ನೋಡ್ರಿ, ಹಾಯ್ ಅಂತಾರೆ. ನೀವು ಎಲ್ಲರೂ ಹಾಯ್ ಮಾಡ್ಕೊಂಬಿಡಿ ಒಂದ್ಸತಿ ಆ ಪಾಪುಗೆ. ಇನ್ನೊಂದು ಹುಡುಗಿ ಇತ್ತು ರೀ, ಅದು ಓಡೇ ಹೋಗ್ಬಿಡ್ತು ಹಿಂದೆ. ವಿಡಿಯೋ ನೋಡಿದ ತಕ್ಷಣನೇ ಓಡೋಗ್ಬಿಟ್ಲು ರೀ ಆಕಿ, ಬರಲೇ ಇಲ್ಲ ಎಷ್ಟೊತ್ತಾದ್ರೂ. ನೋಡ್ರಿ, ಇನ್ನೂ ಮಂದಿ ಬರ್ತಾ ಬರ್ತಾ ಇದ್ದಾರೆ. ಇನ್ನೂ ಮಂದಿ ಬಂದು ಹಾಕ್ಕೊಂಡು ಊಟ ಮಾಡ್ತಾ ಇದ್ದಾರೆ. ಯಾರ್ಯಾರು ಬಂದಿಲ್ಲ ಎಲ್ರೂ ಕರೆದು ಬರ್ತಾ ಇದ್ದಾರೆ ಹುಡುಗರು, ಬರ್ರಿ ಬರ್ರಿ ಅಂತ ಎಲ್ಲರೂ ಬರ್ತಾ ಇದ್ದಾರೆ. ಜಾತಿ ಭೇದ ಭಾವ ಅನ್ನದೆ ಎಲ್ಲರೂ ಸೇರಿ ಊಟನ ಮಾಡ್ತಾ ಇದ್ದಾರೆ. ಒಂದೇ ಮಂದಿ ಒಂದೇ ಜಾತಿ ಅಂತ ಏನಿಲ್ರಿ. ನಮ್ಮ ಏರಿಯಾದಲ್ಲಿ ಗಣಪತಿನ ಇಟ್ಟಿದ್ದೀವಿ ಅಂದಮೇಲೆ ಈ ಏರಿಯಾದವ್ರು ಎಲ್ಲರೂ ಸಹ ಇದಕ್ಕೆ ಭಾಗವಹಿಸ್ತೀವಿ ರೀ ನಾವು. ಆ ಮಂದಿ ಈ ಮಂದಿ ಅಂತ ನಾವು ಭೇದ ಭಾವ ತೋರೋದಿಲ್ಲ. ಎಲ್ಲರದು ಒಂದೇ, ಅದು ಮನುಷ್ಯ ಜಾತಿ ಒಂದೇ ಅಂತ ನಾವು ತಿಳ್ಕೊಂಡೀವಿ. ಹೀಗಾಗಿ ಎಲ್ಲರೂ ಸೇರಿ ಮಾಡಿದ್ದೀವಿ ಒಟ್ಟಾಗಿ. ನೋಡ್ರಿ ಇಲ್ಲಿ ನೋಡ್ರಿ, ಆಕಿ ಮತ್ತೆ ಓಡೇ ಹೋಗ್ಬಿಟ್ಲು ನೋಡ್ರಿ. ವಿಡಿಯೋ ನೋಡಿದ ತಕ್ಷಣ ಬರ್ತಾನೆ ಇಲ್ರಿ ಈಕಿ. ವಿಡಿಯೋ ನೋಡಿದ ತಕ್ಷಣ ಹೋಗ್ಬಿಟ್ಲು. ಇಲ್ಲಿ ನೋಡ್ರಿ, ಎಲ್ಲರೂ ಕೂತಿದ್ದಾರೆ ಊಟ ಮಾಡೋದಕ್ಕೆ.
ಇದು ನಮ್ಮ ಮನೆ ಎದುರುಗಡೆ ಇರೋ ಮನೆ. ಇಲ್ಲಿ ನೋಡ್ರಿ, ಸಾಯಂಕಾಲ ಆಯಿತು. ಈಗ ಗಣಪತಿನ ವಿಸರ್ಜನೆ ಮಾಡೋ ಟೈಮ್ ಆಗಿದೆ. ಗಣಪತಿನ ಕೂರಿಸ್ಕೊಂಡು ಹೋಗೋದಕ್ಕೆ ಟ್ಯಾಕ್ಟರ್ ಬಂದಿತ್ರಿ. ಆ ಟ್ಯಾಕ್ಟರ್ ಒಳಗೆ ಗಣಪತಿನ ಇಡಬೇಕು. ಅದಕ್ಕೋಸ್ಕರ ಲಾಸ್ಟ್ ಒಂದು ಸರ್ತಿ ಗಣಪತಿನ ಏರ್ಸೋ ಮುಂಚೆ ನಾವು ಪೂಜೆ ಮಾಡ್ತೀವ್ರಿ. ಪೂಜೆ ಮಾಡಿಬಿಟ್ಟು ಮಂಗಳಾರತಿ ಮಾಡಿ, ಕಾಯಿ ಒಡೆದು ಮಂಗಳಾರತಿ ಮಾಡಿ, ಎಲ್ಲರಿಗೂ ಮತ್ತೊಂದು ಸಲ ಹೂವು, ಹಣ್ಣು, ಕಾಯಿ ಎಲ್ಲದನ್ನು ಕೊಟ್ಬಿಟ್ಟು ಗಣಪತಿನ ಎತ್ತಿ ಟ್ಯಾಕ್ಟ್ರಲ್ಲಿ ಕೂಡಿಸ್ತಾರೆ. ಈಗ ನೋಡ್ರಿ, ನಮ್ಮ ಅಪ್ಪಾರು ಗಣಪತಿ ಪೂಜೆನ ಮಾಡ್ತಾ ಇದ್ದಾರೆ. ಸ್ಟಾರ್ಟಿಂಗ್ ಫಸ್ಟು ಗಣಪತಿ ಇಟ್ಟಾಗಲೂ ನಮ್ಮ ಅಪ್ಪಾರೇ ಪೂಜೆ ಮಾಡಿದರು. ಈಗ ವಿಸರ್ಜನೆ ಮಾಡೋ ಟೈಮಲ್ಲೂ ಕೂಡ ನಮ್ಮ ಅಪ್ಪಾರೇ ಪೂಜೆ ಮಾಡ್ತಾ ಇದ್ದಾರೆ. ನಾವು ನಮ್ಮ ಅಪ್ಪಾರ ಮನೆ ಇಲ್ಲೇ ಇರೋದ್ರಿಂದ ನಮ್ಮ ಅಪ್ಪಾರು ಪೂಜೆ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಅಪ್ಪರಿಗೆ ಬೇರೆ ಕಡೆ ಇನ್ನೂ 2-3 ಗಣಪತಿ ಪೂಜೆ ಮಾಡೋದಿದ್ದು ರೀ. ಇವತ್ತು ನಮ್ಮ ಊರಾಗ 5ನೇ ದಿನಕ್ಕೂ ಗಣಪತಿ ಕಳ್ಸೋವು ಇದ್ವು. ಇನ್ನೂ ಒಂದು 2-3 ಗಣಪತಿ ಕಳ್ಸೋವಿದ್ವು ರೀ. ಅವರು ಫೋನ್ ಮಾಡಿದರು, ಅಲ್ಲಿ ಹೋಗ್ಬೇಕಾಗಿತ್ತು. ಹಾಗಾಗಿ ನಮ್ಮ ಅಪ್ಪಾರು ಇಲ್ಲಿ ಪೂಜೆ ಮಾಡಿ ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಬಂದು ಪೂಜೆ ಮಾಡಿಕೊಡ್ತಾ ಇದ್ದಾರೆ ಇವರಿಗೆ. ನಮ್ಮ ಏರಿಯಾದಲ್ಲಿ ತುಂಬಾ ದೊಡ್ಡ ದೊಡ್ಡ ಆದ ಗಣಪತಿಗಳು ಇಟ್ಟಿದ್ದಾರೆ ರೀ. ಒಬ್ಬ ಒಂದು ನಮ್ಮ ಊರಲ್ಲಿ ಎಲಿಗಾರ ಓಣಿ ಅಂತ ಐತ್ರಿ, ಅಲ್ಲಿ ತುಂಬಾ ದೊಡ್ಡದಾದ ಗಣಪತಿ ಇಟ್ಟಿದ್ದಾರೆ ರೀ. ನೋಡೋಕ್ಕೂ ಭಾಳ ಚಂದ ಐತ್ರಿ. ಹಬ್ಬ ಎಂಥ ದೊಡ್ಡ ಗಣಪತಿ ಅಂದ್ರಿ, ಭಾಳ ಅಂದ್ರೆ ಭಾಳ ದೊಡ್ಡ ಗಣಪತಿ ಐತ್ರಿ. ಭಾಳ ಚಂದ ಐತ್ರಿ ಗಣಪತಿ. ಅದು ಇನ್ನೂ ಕಳ್ಸಿಲ್ರಿ ಅವರು, 11 ದಿನಕ್ಕೇನೋ ಕಳಿಸ್ತಾರಂತ. ಆದಷ್ಟು ಅದು ನನಗೇನಾದರೂ ವಿಡಿಯೋ ಮಾಡೋಳಕ್ಕೆ ಆದ್ರಂದ್ರೆ ನಾನು ವಿಡಿಯೋ ಮಾಡಿಕೊಂಡು ನಿಮ್ಗೆ ಹಾಕ್ತೀನಿ ರೀ. ಈಗ ನೋಡ್ರಿ, ನಮ್ಮ ಗಣಪತಿಗೆ ಒಂದು ದೊಡ್ಡ ಹಾರ ತಂದಿದ್ರು, ದೊಡ್ಡ ಹಾರ ಹಾಕಿದ್ರು. ಮತ್ತು ಸೈಡಲ್ಲಿ ಆಂಜನೇಯನ ಮೂರ್ತಿ ಇದೆ, ಆಂಜನೇಯನಿಗೂ ಕೂಡ ಹಾರನ ಹಾಕ್ತಾ ಇದ್ದಾರೆ ನೋಡ್ರಿ. ಎಲ್ಲರೂ ಹುಡುಗರೆಲ್ಲ ರೆಡಿ ಆಗಿಬಿಟ್ಟಿದ್ದಾರೆ ಗಣಪತಿನ ಕಳಿಸೋದಕ್ಕೆ. ನೋಡ್ರಿ, ಅಲ್ಲಿ 5 ದಿನ ಗಣಪತಿನ ಇಟ್ಟು 5ನೇ ದಿನ ಗಣಪತಿ ಕಳಿಸೋವಾಗ ಯಾವ ರೀತಿ ಕಳಿಸಿದ್ರು, ಒಬ್ಬೊಬ್ಬರು ಒಂದೊಂದು ರೀತಿ ಗಣಪತಿನ ಕಳಿಸೋ ಮುಂಚೆಕ ಡ್ಯಾನ್ಸು ಹಾಡು ಅಂತೇಳಿ ಮಕ್ಕಳು ಡ್ಯಾನ್ಸ್ ಮಾಡ್ಕೋತ ಕಳಿಸ್ತಾರ್ರಿ. ಅದೇ ರೀತಿ ನಮ್ಮ ಏರಿಯಾದ ಗಣಪತಿ ಕಳಿಸೋವಾಗಲೂ ಕೂಡ ಹಾಡು ಡ್ಯಾನ್ಸು ಮೂಲಕನೇ ಗಣಪತಿನ ಕರ್ಕೊಂಡು ಹೋದರು. ಅದನ್ನು ವಿಡಿಯೋ ಮಾಡೀನಿ, ಮುಂದೆ ಬರ್ತಾ ಇದೆ ವಿಡಿಯೋ. ಅದು ಯಾರೂ ಮಧ್ಯದಲ್ಲಿ ಸ್ಕಿಪ್ ಮಾಡಬೇಡಿ, ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿರಿ, ಅಂದರೆ ನಿಮಗೆ ಎಲ್ಲದೂ ಆಗುತ್ತೆ. ಇದು ನೋಡ್ರಿ, ನಾನು ಮಾಡ್ತಾ ಇರೋದು ಭಾಗ 1ನೇ ವಿಡಿಯೋ. ಇದ್ರ ಭಾಗ 2ನೇ ವಿಡಿಯೋ ಮುಂದಿನ ವಿಡಿಯೋದಲ್ಲಿ ಬರ್ತೈತ್ರಿ. ಆ ವಿಡಿಯೋನು ನೋಡ್ರಿ ನೀವು. ಇದು ಬರೇ ಭಾಗ 1 ರೀ. ಎರಡನ್ನೂ ಸೇರಿಸಿ ಹಾಕಿದ್ರೆ ಭಾಳ ಲಾಂಗ್ ಆಗುತ್ತಂತ ನಾನು ಭಾಗ 1 ಭಾಗ 2 ಅಂತ ಮಾಡೀನಿ ರೀ. ಇದ್ರ ಮುಂದಿನ ವಿಡಿಯೋ ಭಾಗ 2 ಆಗಿರುತ್ತೆ, ನೀವು ಆ ವಿಡಿಯೋನು ನೋಡ್ಬೋದು ರೀ. ಆ ವಿಡಿಯೋದಲ್ಲಿ ಯಾವ ರೀತಿ ಗಣಪತಿ ಸಾಂಗಿಗೆ ಡ್ಯಾನ್ಸ್ ಮಾಡಿದರು ಅನ್ನೋದ್ರ ಬಗ್ಗೆ ಇದೆ ರೀ.
ಆ ವಿಡಿಯೋನ ಹಾಕಿನಿ. ಸದ್ಯಕ್ಕೆ ಇದು ಭಾಗ 1 ನೋಡ್ರಿ. ಇಲ್ಲಿ ಹಾಯ್ ಹೇಳಕತ್ತಾಳ ವಿನುತಾ ಅನ್ನೋ ಹುಡುಗಿ ನೋಡ್ರಿ ಇಲ್ಲಿ. ಇವ್ ನಿಹಾಲ್ ರೀ, ನಿಹಾಲ್. ಇದು ವಂಶಿಕಾ, ಈ ವಂಶಿಕ ನೋಡ್ರಿ. ಇದು ಅನ್ವಿತಾ ರೀ. ಇವು ನನ್ನ ಮಕ್ಕಳು ಇದ್ದಿಲ್ಲ, ನನ್ನ ಮಕ್ಕಳು ಹೋಮ್ವರ್ಕ್ ಇದ್ದು ಸ್ವಲ್ಪ ಬರಿತಾ ಇದ್ರು. ನೋಡ್ರಿ ಈಗ ಗಣಪತಿಗೆ ಊದಿನ ಕಡ್ಡಿ ಬೆಳಗ್ತಾ ಇದ್ದಾರೆ. ಎಲ್ಲರೂ ಬಂದಿದ್ದಾರೆ ಗಣಪತಿ ಪೂಜೆಗೆ, ಎಲ್ಲರೂ ಪಾಲ್ಗೊಂಡಿದ್ದಾರೆ ನೋಡ್ರಿ ಗಣಪತಿ ಪೂಜೆ ಒಳಗ. ಹುಡುಗರು ಎಲ್ಲರೂ ಅದಾರ, ದೊಡ್ಡವರು ಅದಾರ, ಹೆಣ್ಮಕ್ಳು ಅದೀವಿ. ಒಟ್ಟನ ನಾವು ನಮ್ಮ ಏರಿಯಾದಾಗ ಏನಾದ್ರು ಇದ್ರೆ ಒಟ್ಟಾರೆ ಸೇರ್ತೀವಿ, ಒಟ್ಟಾರೆ ಮಾಡ್ತೀವ್ರಿ ನಾವು. ನೋಡ್ರಿ ಮಂಗಳಾರತಿ ನಡ್ದದ್ರಿ, ಮಂಗಳಾರತಿನೂ ಮುಗೀತ್ರು. ಈಗ ನೋಡ್ರಿ ಲಾಸ್ಟ್ ಗ್ರೂಪ್ ಫೋಟೋ ಅಂತ ನಮ್ಮ ಏರಿಯಾದ ಹುಡುಗರು ಗ್ರೂಪ್ ಫೋಟೋನ ತೆಗೆಸ್ಕೊಳ್ತಾ ಇದ್ದಾರೆ ನೋಡ್ರಿ. ಗ್ರೂಪ್ ಫೋಟೋ ತೆಗೆದ್ರಾಯ್ತು. ಈಗ ಗಣಪತಿನ ಟ್ರ್ಯಾಕ್ಟರಲ್ಲಿ ಕೂರ್ಸೋದಕ್ಕಂತ ಎತ್ಕೊಂಡು ಹೋಗ್ತಾ ಇದ್ದಾರೆ ನೋಡ್ರಿ. ನೋಡ್ರಿ ಅಲ್ಲಿ ಎಷ್ಟು ಜನ ಹಿಡ್ಕೊಂಡಾರ ನೋಡ್ರಿ ಗಣಪತಿ. ಭಾಳ ದೊಡ್ಡದೈತ್ರಿ ಇದನ್ನು ಗಣಪತಿ, ಸಣ್ಣ ಪುಟ್ಟದೇನಿಲ್ಲ ನೋಡ್ರಿ. ಅಲ್ಲಿ ಸುತ್ತು ಮಂದಿ ಗಣಪತಿನ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ ನೋಡ್ರಿ. ಒಂದು ದೊಡ್ಡ ಟ್ರ್ಯಾಕ್ಟರ್ ತರಿಸ್ಬಿಟ್ಟಾರ್ರಿ ಅವರು. ಆ ಟ್ರ್ಯಾಕ್ಟರ್ ಒಳಗ ಅಲ್ಲಿಗೆ ಹಾಕ್ಬಿಟ್ಟು ಅಲ್ಲಿ ಕೂರಿಸ್ತಾರೆ ನೋಡ್ರಿ ಗಣಪತಿನ. ಯಪ್ಪ ವಲ್ರಿ ನಾನು ಇಂಥ ಸಾಹಸ ಪಡ್ತಾವ ಹುಡುಗರು, ಬಾ ಮೆಚ್ಕೋಬೇಕ್ರಿ ಇವ್ರದ್ದು ಸಾಹಸಕ್ಕೆ ನಾವು. ಈ ಗಣಪತಿಗೆ ಒಂದು ಲೈಕ್ ಕೊಡ್ರಿ ಎಲ್ಲರೂ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ನೋಡ್ರಿ ಅಲ್ಲಿ ರೆಡಿ ಮಾಡ್ತಾ ಇದ್ದಾರೆ ಟ್ರ್ಯಾಕ್ಟ್ರಲ್ಲಿ. ಇನ್ನೇನು ಟ್ರ್ಯಾಕ್ಟರ್ನಲ್ಲಿ ಗಣಪತಿನ ಕೂರಿಸ್ತಾರೆ. ಎಲ್ಲ ರೆಡಿ ಆಯ್ತು, ಈಗ ಗಣಪತಿನ ಕೂರಿಸ್ತಾರೆ ನೋಡ್ರಿ. ನೋಡ್ರಿ ಅಲ್ಲಿ ಗಣಪತಿನ ಮೇಲೆ ಎತ್ತುತ್ತಾ ಇದ್ದಾರೆ ನೋಡ್ರಿ. ನಮ್ಮ ಗಣಪತಿ ಟ್ರ್ಯಾಕ್ಟರ್ ಮೇಲೆ ಬಂದ್ಬಿಟ್ಟ ನೋಡ್ರಿ, ಮೇಲ್ಗಡೆ ಬಂದ ನಮ್ಮ ಗಣಪತಿ. ಈಗ ಎಲ್ಲರಿಗೂ ನಮ್ಮ ಗಣಪತಿ ಕಾಣಿಸ್ತಾನೆ ನೋಡ್ರಿ. ಟ್ರ್ಯಾಕ್ಟರ್ ಮೇಲೆ ಕೂರಿಸಿಬಿಟ್ರು ನೋಡ್ರಿ. ಈಗ ನಮ್ಮ ಗಣಪತಿ ಎಲ್ಲರಿಗೂ ಕಾಣಿಸತ್ರಿ. ಹಾ ನೋಡ್ರಿ ಅಲ್ಲಿ ಎಷ್ಟು ಚಂದ ಐತೆ ನಮ್ಮ ಗಣಪತಿ. ಅಪ್ಪ ಮುಂದಿನ ಸರ್ತಿನೂ ಇದೇ ರೀತಿ ನಮ್ಮ ಗಣಪತಿ ಬರಲಿ ಅಂತ ನಾವು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋಣ್ರಿ. ಮುಂದಿನ ಸರ್ತಿನೂ ಇದೇ ರೀತಿ ಮಾಡೋಣಂತ ದೇವರಲ್ಲಿ ಕೇಳ್ಕೊಳ್ತೀನಿ. ಹಾಗೆ ನೋಡ್ರಿ ಈಗ ಟ್ರ್ಯಾಕ್ಟರ್ ಪೂಜೆನೂ ಮಾಡ್ತಾ ಇದ್ದಾರೆ. ಆಗಲೇ ಟೈಮ್ ಆಗಿಬಿಟ್ಟೈತ್ರಿ. ಡಿಜಿ ಗಾಡಿನೂ ತರಿಸ್ಬಿಟ್ಟಾರ. ಒಂದು ಗಾಡಿ ಒಳಗೆ ಡಿಜಿದು ಲೈಟಿಂಗು ಅದೆಲ್ಲ ಫಿಕ್ಸ್ ಮಾಡ್ಕೊಂಡ ಬಂದ್ಬಿಟ್ಟಾರ ಅವರು. ಈಗ ಟ್ರ್ಯಾಕ್ಟರ್ ಪೂಜೆ ಮಾಡಿಬಿಟ್ಟು ಕಾಯಿ ಒಡೆದಾಯ್ತು. ಕಾಯಿ ಒಡೆದು ಕಾಯಿ ಒಡೆದು ಇಟ್ಟರು ನೋಡ್ರಿ. ಅಲ್ಲಿ ಕಾಯಿ ಒಡೆದು ಟ್ಯಾಕ್ಟರ್ ಮೇಲಿಟ್ಟು ನಮಸ್ಕಾರ ಮಾಡಿ, ನಮಸ್ಕಾರ ಮಾಡಿಬಿಟ್ಟು ಎಲ್ಲರೂ ನಮಸ್ಕಾರ ಮಾಡಿದರು. ಡ್ರೈವರ್ ಸಹ ಟ್ಯಾಕ್ಟರ್ ನಮಸ್ಕಾರ ಮಾಡಿ ಗಾಡಿ ಹತ್ತಿದ್ರು ನೋಡ್ರಿ. ನಿನ್ನೆ ನಮ್ಮ ಗಣಪತಿ ಹೊರಡುತ್ತೆ ನೋಡ್ರಿ. ನೋಡ್ರಿ, ಡ್ರೈವರ್ ಸಹ ಗಾಡಿನ ಸ್ಟಾರ್ಟ್ ಮಾಡಿಕೊಂಡ್ರು. ನಮ್ಮ ಗಣಪತಿ ಇನ್ನ ಮುಂದಕ್ಕೆ ಸಾಗುತ್ತೆ ನೋಡ್ರಿ. ಇನ್ನೊಂದು ಸರ್ತಿ ನಮ್ಮ ಗಣಪತಿನ ನೋಡ್ಕೊಂಬಿಡ್ಬೇಕ್ರಿ ನಾವು. ನೋಡ್ಬಿಡ್ರಿ ನಮ್ಮ ಗಣಪತಿನ. ಈ ನೋಡ್ರಿ, ಡ್ರೈವರು ಗಾಡಿ ಸ್ಟಾರ್ಟ್ ಮಾಡಿದ, ಮುಂದಕ್ಕೆ ಗಾಡಿ ಬಿಟ್ಟ. ಹುಡುಗರೆಲ್ಲ ಓಡ್ ಹೊಂಟ್ಬಿಟ್ವು ನೋಡ್ರಿ ಇಲ್ಲಿ. ನಮ್ಮ ಗಣಪತಿ ಈಗ ಹೋಗಕ ರೆಡಿ ಆಗ್ಯಾನ ನೋಡ್ರಿ. ನಮ್ಮ ಗಣಪತಿ ಮುಂದಕ್ಕೆ ಹೋಗ್ತಾನ ನೋಡ್ರಿ. ಈಗ ಟರ್ನ್ ಆಗುತ್ತೆ ನೋಡ್ರಿ ಗಾಡಿ. ಟರ್ನ್ ಆಗಿಬಿಟ್ಟು ಸೀದಾ ನಿಂದ್ರಿಸ್ತಾರ್ರಿ ಗಾಡಿನ. ನಿಂದ್ರಿಸಿ ಇದ್ರ ಮುಂದ್ಗಡೆ ಡಿಜೆ ಇರ್ತಕ್ಕಂಥ ಗಾಡಿ ಒಂದೈತ್ರಿ. ಆ ಡಿಜೆ ಒಳಗೆ ಲೈಟಿಂಗು ಫಿಕ್ಸ್ ಆಗೈತಿ ನೋಡ್ರಿ. ಇಲ್ಲಿ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ಲಕ್ಕ ರೆಡಿ ಆಗ್ಬಿಟ್ಟಾರು ನೋಡ್ರಿ. ಡಿಜೆ ಮುಂದೆ ಮಕ್ಕಳೆಲ್ಲ ಹೇಗೆ ಡ್ಯಾನ್ಸ್ ಮಾಡಕತ್ತಾರು. ನಮ್ಮ ಮಗಳು, ನನ್ನ ಮಗ ಎಲ್ಲರೂ ಓಣ್ಯಾಲಿರೋ ಚಿಕ್ಕ ಚಿಕ್ಕ ಮಕ್ಕಳೇ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ನೋಡ್ರಿ. ಹೇಗೆ ಕುಣಿತಾ ಇದಾರೆ ನೋಡ್ರಿ.